ಒಂದು ಎಂಟು ಹತ್ತು ಚಪಾತಿ ಎಲ್ಲ ಅಲ್ಲ. ಪನ್ನೀರ್ ಮಸಾಲ ಮಾಡುವಂತ ಒಳ್ಳೆ ಟೇಸ್ಟ್ ಆಗಿರುವ ಪನ್ನೀರ್ ಮಸಾಲ ನೋಡಿ. ಅಮೂಲ್ ಕಂಪನಿಯವರ ಪನ್ನೀರ್ ಇದು ನೂರು ಗ್ರಾಮಿನ ಪ್ಯಾಕೆಟ್. ಹಾಗೆ ನಾನು ಇನ್ನೂರು ಗ್ರಾಮ್ ತಗೊಂಡಿದ್ದೇನೆ. ನೂರು ನೂರು ಇನ್ನೂರು ಗ್ರಾಮ್. ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೇನೆ ಸಣ್ಣಕ್ಕೆ. ಇದರಲ್ಲಿ ಲವಂಗ, ಕಾಳುಮೆಣಸು ಮತ್ತು ಹಾಗೆ ಏಲಕ್ಕಿ ಇದೆ. ಇದು ಚಕ್ಕೆ ಬೀಸು. ಹಾಗೆ ಕೊತ್ತಂಬರಿ ಒಂದು ಸ್ಪೂನ್ ಕೊತ್ತಂಬರಿ ತಗೊಂಡಿದ್ದೇನೆ. ಎರಡು ಹಸಿಮೆಣಸು ಕಟ್ ಮಾಡಿ ಇಟ್ಟಿದ್ದೇನೆ. ಸ್ವಲ್ಪ ಬೆಳ್ಳುಳ್ಳಿ ಒಂದು ಹತ್ತು ಎಸಳು, ಸ್ವಲ್ಪ ಶುಂಠಿ ಕಟ್ ಮಾಡಿ ಇಟ್ಟಿದ್ದೇನೆ. ಇದು ಕೊತ್ತಂಬರಿ ಸೊಪ್ಪು, ಇದು ಟೊಮೆಟೊ. ಟೊಮೆಟೊ ಆಮೇಲೆ ರುಬ್ಬುವಾಗ ಹಾಕುವ, ರೋಸ್ಟ್ ಮಾಡುವಾಗ ಅಂದರೆ ಫ್ರೈ ಮಾಡುವಾಗ ಬೇಡ. ಇದನ್ನೆಲ್ಲ ಒಂದು ಪಾತ್ರೆಯಲ್ಲಿ ಹಾಕಿ ಒಲೆ ಮೇಲೆ ಇಟ್ಟು ಸ್ವಲ್ಪ ಬಾಡಿಸಿಕೊಳ್ಳುವ. ಒಂದು ಸ್ಟೀಲಿನ ಬೌಲ್ ಇಡ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕುವ. ಒಂದು ಒಂದು ಐವತ್ತು ಮಿಲಿ ಆಗುವಷ್ಟು ಹಾಕಬೇಕು. ಅಂದರೆ ನಮಗೆ ಆ ಮಸಾಲೆಗಳನ್ನೆಲ್ಲ ಫ್ರೈ ಮಾಡಿಕೊಳ್ಬೇಕು. ಕಟ್ ಮಾಡಿದ ಈರುಳ್ಳಿ, ಹಾಗೆ ಕೊತ್ತಂಬರಿ, ಕಾಳುಮೆಣಸು, ಲವಂಗ ಎಲ್ಲ ಇದೆ, ಅದನ್ನು ಹಾಕೊಳ್ಳುವ. ಹಸಿಮೆಣಸು ಹಾಕೊಳ್ಳುವ, ಚಕ್ಕೆ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು. ಚೆಂದ ಬಾಡಬೇಕಿದು. ನೋಡಿ, ಇಷ್ಟು ಬಾಡಿದರೆ ಸಾಕು. ಹಾಗೆ ನಾವು ಇದನ್ನು ಒಲೆಯಿಂದ ತೆಗೆಯುವ. ಇದನ್ನಿನ್ನು ಗ್ರೈಂಡ್ ಮಾಡಿಕೊಳ್ಳುವ, ತೆಗೆದು ಟೊಮೆಟೊ ಜೊತೆ ಗ್ರೈಂಡ್ ಮಾಡುವ. ನಾನು ಸ್ಟವ್ ಆಫ್ ಮಾಡ್ತೇನೆ. ಮೂರು ಟೊಮೆಟೊ ತಗೊಂಡಿದ್ದೇನೆ, ಮೂರು ಟೊಮೆಟೊ ಸಾಕು. ನೀನು ಪನ್ನೀರ್ನ ಹೂವ ತಟ್ಟೆಗೆ ಓಪನ್ ಮಾಡಿ ಹಾಕುತ್ತೀಯಾ? ಹಾಂ, ನಿಧಾನ ಕಟ್ ಮಾಡಿ ಕೊಡ್ತೇನೆ. ಹಾಂ, ತಟ್ಟೆಗೆ ಹಾಕತ್ತ. ಹುಡಿ ಮಾಡಬೇಡ, ಮೆಲ್ಲ ತೆಗಿ, ಮೆಲ್ಲ ತೆಗಿಬೇಕು. ಹುಡಿ ಹುಡಿ ಆಗ್ತದೆ ಇಲ್ಲರ.
ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿದರೆ ಆಯಿತು. ನಾನು ಟೊಮೆಟೊ ಕೂಡ ಹಾಕಿದ್ದೇನೆ. ಗ್ರೇವಿ ರೆಡಿ ಮಾಡಿಕೊಳ್ಳುವ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳುವ, ಆಮೇಲೆ ರುಚಿ ನೋಡಿಕೊಂಡು ಬೇಕಿದ್ರೆ ಹಾಕುವ. ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ಆಯಿತು. ಆವಾಗ ಸ್ಟವ್ ಉರಿಸಿ ಅದೇ ಬೌಲನ್ನು ಇಡುವ ಒಲೆ ಮೇಲೆ. ಅದಕ್ಕೆ ಸ್ವಲ್ಪ coconut oil, cooking oil cooking oil ಆದೀತು coconut oil. ನಾನು ಕೋಕೋನಟ್ ಆಯಿಲ್ ಹಾಕ್ತೇನೆ. ಅದಕ್ಕೆ ಸ್ವಲ್ಪ ಜೀರಿಗೆ, ಈರುಳ್ಳಿ ಕಟ್ ಮಾಡಿದ್ದು, ಹಾಗೆ ಪಲಾವಿನ ಸೊಪ್ಪು ಕೂಡ ಇದೆ ಅದರ ಜೊತೆ. ಈರುಳ್ಳಿ ಸ್ವಲ್ಪ ಕೆಂಪಾಗುವಲ್ಲಿವರೆಗೆ ಫ್ರೈ ಮಾಡಿಕೊಳ್ಳುವ. ನೋಡಿ, ಇಷ್ಟು ರೋಸ್ಟ್ ಆದರೆ ಸಾಕು. ನಾವು ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಪೌಡ್ರ್ ಹಾಕುವ. ಒಂದು ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಪೌಡ್ರು, ಕಾಶ್ಮೀರಿ ಚಿಲ್ಲಿ ಪೌಡ್ರು ಒಂದು ಸ್ಪೂನ್ ಆಗುವಷ್ಟು ಹಾಕುವ. ಜಾಸ್ತಿ ಹಾಕಿದರೆ ತುಂಬ ಖಾರ ಆಗ್ತದೆ, ಮಕ್ಕಳಿಗೆಲ್ಲ ತಿನ್ನಲಿಕ್ಕೆ ಖಾರ ಆದರೆ ತಿನ್ನಲಿಕ್ಕಿಲ್ಲ. ಇದು ಹಳದಿ ಪೌಡ್ರು, ಟರ್ಮರಿಕ್ ಪೌಡ್ರು, ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಸಾಕಷ್ಟು. ಗ್ರೇವಿಯನ್ನು ಹಾಕ್ಕೊಳ್ಳುವ. ಇಷ್ಟು ದಪ್ಪ ಬೇಡ, ಇದಕ್ಕೆ ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕಿ ಅದಲ್ಲೆಲ್ಲ ಹಿಡ್ಕೊಂಡಿರ್ತದೆ, ಅದನ್ನೆಲ್ಲ ಒಮ್ಮೆ ಕ್ಲೀನಾಗಿ ತೊಳೆದು ಹಾಕಿದರೆ ಮತ್ತು ತಿರ್ಗ ನೀರು ಹಾಕುವ ಕೆಲಸ ಇಲ್ಲ. ಸಣ್ಣ ಉರಿಯಲ್ಲಿ ಒಂದು ನಿಮಿಷ ಕುದಿಬೇಕದು ಚಂದ. ನಾವು ಮುಚ್ಚಿಡುವ. ಎರಡು ನಿಮಿಷ ಆಯಿತು ಕುದಿಯೋದು. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೊಳ್ಳುವ. ಆವಾಗ ಸ್ವಲ್ಪ ಹಾಕಿದ್ದೇನೆ, ಅದು ಸಾಕಾಗಲಿಕ್ಕಿಲ್ಲ, ಒಂದು ಸ್ವಲ್ಪ ಸೇರಿಸಿದೆ. ನೋಡಿ, ಇಷ್ಟು ದಪ್ಪ ಇದೆ ಗ್ರೇವಿ, ಇಷ್ಟು ದಪ್ಪ ಇರಲಿ. ಇನ್ನು ನೀರು ಹಾಕಿದರೆ ಅದು ತೆಳು ಆದೀತು. ಪನ್ನೀರು ಪನ್ನೀರು ಹಾಕಿ ಸ್ಟವ್ ಕೂಡ ಆಫ್ ಮಾಡುವ. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಪನ್ನೀರ್ ಮಸಾಲ ರೆಡಿ.
ನೋಡಿ, ಪನ್ನೀರ್ ಮಸಾಲ ಸೂಪರ್ ಟೇಸ್ಟ್ ಇರ್ಬೋದು, ಒಳ್ಳೆ ಪರಿಮಳ ಕೂಡ ಉಂಟು. ಚಪಾತಿ ಜೊತೆಗೆ ಪನ್ನೀರ್ ಮಸಾಲ ಸಾಕಾ?
ಹಾಂ.
ನೋಡಮ್ಮ ಹೇಗಾಗಿದೆ ನೋಡು,
ಹಾಂ.
ಪನ್ನೀರ್ ಮಸಾಲ ಹೇಗಾಗಿದೆ ನೋಡು. ಒಳ್ಳೆ ರುಚಿಯಾಗಿದೆ. ಉಪ್ಪು ಜಾಸ್ತಿಯಾ, ಖಾರ ಜಾಸ್ತಿಯಾ?
ಸೂಪರ್.
ಒಳ್ಳೆಯದಾಗಿದೆ, ಸೂಪರ್ ಟೇಸ್ಟು, ಒಳ್ಳೆ ಟೇಸ್ಟು. ಹಾಗೆ ಈ ಪನ್ನೀರ್ ಇದೆಯಲ್ಲ, ನಮಗೆ ಮನೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ಹಾಲು ಕುದಿಯುವಾಗ ಸ್ವಲ್ಪ ಲಿಂಬೆ ರಸ ಹಿಂಡಿ ಪನ್ನೀರ್ ಮಾಡುವಂಥದ್ದು. ಲಿಂಬೆ ರಸವನ್ನು ಹಿಂಡಿ ಅದನ್ನು ಬಟ್ಟೆಯಲ್ಲಿ ಸೋಸಿ ಗಟ್ಟಿಗೆ ಕಟ್ಟಿದರೆ ಆಯಿತು. ಒಂದು ಲೀಟ್ರ್ ಎರಡು ಲೀಟ್ರ್ ಹಾಲು ಎಷ್ಟು ಬೇಕೋ ಅಷ್ಟು ಹಾಲು ತಗೊಂಡು ಪನ್ನೀರ್ ಮಾಡಿಕೊಂಡು ಫ್ರಿಜ್ಜಲ್ಲಿಟ್ಟರೆ ಒಳ್ಳೆ ಗಟ್ಟಿ ಆಗ್ತದೆ. ಆಮೇಲೆ ಪೀಸ್ ಪೀಸ್ ಮಾಡಿ ಗಸಿಗೆ ಹಾಕುವಂಥದ್ದು. ಒಂದು ಎಂಟು ಹತ್ತು ಚಪಾತಿ ಎಲ್ಲ
ಹ್ಞೂ.
ಅಲ್ಲ.
ಹ್ಞೂ.
ಹಾಗೆ ಇದರಲ್ಲಿ ಬೇರೆ ಬೇರೆ ಇದೆ. ಗೋಡಂಬಿ ಹಾಕಿ ಗೋಡಂಬಿ ಅದು ಗ್ರೇವಿ ಮಾಡಿಕೊಂಡು ಕಾಜು ಪನ್ನೀರು ಬೇರೆ ಬೇರೆ ಮಾಡ್ತಾರೆ. ಅಥವಾ ಗಾರ್ಲಿಕ್ ಪನ್ನೀರು, ಗಾರ್ಲಿಕ್ ಅಂದರೆ ಇದು ಹಾಕೋದು ಅಂತ ಎಂತಪ್ಪ ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿ ಅಲ್ಲ, ಬೆಳ್ಳುಳ್ಳಿ ಹಾಕಿ ಮಸಾಲೆಗೆ ಜಾಸ್ತಿ ಬೆಳ್ಳುಳ್ಳಿ ಹಾಕೋದು.
ಹ್ಞೂ.
ಎಲ್ಲ ಅಷ್ಟೇ, ಒಂದೊಂದು ಸಲ ಯಾವಾಗಾದರೂ ಒಂದೊಂದು ಸಲ ತಿನ್ಬೋದು. ದಿನ ತಿಂದರೆಲ್ಲ ಟೇಸ್ಟ್ ಇಲ್ಲ ಇದು. ಯಾವಾಗಾದ್ರು ಒಂದೊಂದು ಸಲ, ತಿಂಗಳಿಗೆ ಒಂದು ಸಲವ ಎರಡು ಸಲವಲ್ಲ, ಇಂಥದ್ದು ವೆರೈಟಿ, ಟೇಸ್ಟಲ್ಲೇ ಒಂದು ವೆರೈಟಿ. ಹಾಗೆ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಇಂಥ ಪನ್ನೀರ್ ಮಸಾಲ ಚಪಾತಿಯ ಪೂರಿಯ ಜೊತೆಗೆ ಸಾಕಾದ ಟೇಸ್ಟ್. ಮುಂದೆ ಇನ್ನೊಂದು ವಿಡಿಯೋ ಕಾಣೋಣ. ನಮಸ್ಕಾರ. ಇದಾ.